ಇನ್ನು ಸಮಾಜದಲ್ಲಿ ಅಸ್ಪೃಶ್ಯತೆ ಎಲ್ಲಿ ತನಕ ಇರುತ್ತೋ ಅಲ್ಲಿವರೆಗೆ ಸಮಾನತೆ ಅನ್ನೋದು ಎಲ್ಲಿಂದ ಬರಬೇಕು? ಈ ಮಾತನ್ನ ಮತ್ತೆ ಯಾಕೆ ನೆನಪಿಸ್ತಾ ಇದ್ದೀವಿ ಅಂತಂದ್ರೆ, Chitradurga ದ Kanaka Peetha ದ Swamiji ಒಬ್ಬರು ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮನ್ನ ಗರ್ಭಗುಡಿಗೆ ಪ್ರವೇಶಕ್ಕೆ ಅವಕಾಶವನ್ನ ಕೊಟ್ಟಿರಲಿಲ್ಲ, ಜೊತೆಗೆ ಹಿಂದೊಮ್ಮೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಕ್ಕೆ ಅಲ್ಲಿ ಶುದ್ಧಿ ಕಾರ್ಯ ಕೂಡ ನಡೆದಿದೆ ಅನ್ನೋ ಬಹಳ ಒಂದು ಚರ್ಚೆಗೆ ಗ್ರಾಸವಾಗುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸ್ವಾಮೀಜಿ ಹೇಳಿದ್ದೇನು, ಏನಿದು ಘಟನೆ, ಬನ್ನಿ ನೋಡೋಣ.
ಇಲ್ಲೇ ಪಕ್ಕದಲ್ಲಿ ಒಂದು ಬಾಗೂರು ಅಂತ ಇದೆ. ನಾನು ಆ ದೇವಸ್ಥಾನ ಒಳಗೆ ಹೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು. ಚೆನ್ನಕೇಶವ ದೇವಸ್ಥಾನ ಅಂತಿದೆ. ನಾನು ಆ ದೇವಸ್ಥಾನ ಒಳಗೆ ಹೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು.
ಕೇಳಿದ್ರಲ್ಲ ಈಶ್ವರಾನಂದಪುರಿ ಶ್ರೀಗಳ ಮಾತುಗಳನ್ನ. ವೈಕುಂಠ ಏಕಾದಶಿ ದರ್ಶನಕ್ಕೆ ಹೋದ್ರೆ ನರಕ ದರ್ಶನ, ಜಾತಿ ಕಾರಣಕ್ಕೆ ಮಠಾಧೀಶರಿಗೆ ಹೊರಗೆ ನಿಲ್ಲಿಸಿ ತಾರತಮ್ಯ, ಗರ್ಭಗುಡಿಗೆ ನಮ್ಮನ್ನ ಬಿಡ್ಲಿಲ್ಲ ಅಂತ Chitradurga ದ ಕನಕ ಗುರುಪೀಠ ಸ್ವಾಮೀಜಿ ಹೇಗೆ ಅಸಹಾಯಕತೆ ತೋಡಿಕೊಳ್ತಿದ್ದಾರೆ ಅಂತ. ಹೊಸದುರ್ಗ ತಾಲೂಕಿನ ಸಾಣೇಹಳ್ಳಿಯಲ್ಲಿ ಆಯೋಜಿಸಿದ್ದ ಅಂತರ್ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದ ಕೆಲ್ಲೋಡು ಗ್ರಾಮದ ಕನಕ ಗುರುಪೀಠ ಸ್ವಾಮೀಜಿ, ಡಿಸೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರರಂದು ಬಾಗೂರು ಗ್ರಾಮದ ಚೆನ್ನಕೇಶವ ದೇಗುಲದಲ್ಲಿ ವೈಕುಂಠ ಏಕಾದಶಿ ಆಯೋಜಿಸಲಾಗಿತ್ತು. ಅಂದು ಭಗೀರಥ ಪೀಠ ಪುರುಷೋತ್ತಮಾನಂದಪುರಿ ಶ್ರೀ, ಕುಂಚಿಟಿಗ ಗುರುಪೀಠದ ಶಾಂತವೀರ ಶ್ರೀ ಜೊತೆ ನಾನೂ ಹೋಗಿದ್ದೆ. ಆಗ ಮಠಾಧೀಶರಾದ ನಮಗೆ ಗರ್ಭಗುಡಿ ಪ್ರಾಂಗಣಕ್ಕೆ ಬಿಡ್ಲಿಲ್ಲ. ಅಲ್ಲದೆ ಹತ್ತು ವರ್ಷದ ಹಿಂದೆ ನಾವು ದೇಗುಲಕ್ಕೆ ಹೋಗಿದ್ದ ಕಾರಣಕ್ಕೆ ದೇಗುಲ ಸ್ವಚ್ಛಗೊಳಿಸಲಾಯಿತು ಅನ್ನೋದು ಭಕ್ತರಿಂದ ತಿಳಿಯಿತು ಅಂದಿರೋದು ದೊಡ್ಡ ಸಂಚಲನ ಸೃಷ್ಟಿಸಿದೆ.
ಇಲ್ಲೇ ಪಕ್ಕದಲ್ಲಿ ಒಂದು ಬಾಗೂರು ಅಂತ ಇದೆ. ನಾನು ಆ ದೇವಸ್ಥಾನ ಒಳಗೆ ಹೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು. ನಾನು ಆ ದೇವಸ್ಥಾನ ಒಳಗೆ ಹೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು. ನಾನು ಆ ದೇವಸ್ಥಾನ ಒಳಗೆ ಹೋದೆ ಅಂತೇಳಿ ದೇವಸ್ಥಾನ ತೊಳೆದಾಕ್ಬಿಟ್ರು.
ಈಶ್ವರಾನಂದಪುರಿ ಶ್ರೀ ಆರೋಪ ತಳ್ಳಿ ಹಾಕಿದ ಅರ್ಚಕ ಶ್ರೀನಿವಾಸ್ ದೇಗುಲದಲ್ಲಿ ಜಾತಿ ತಾರತಮ್ಯ ಇಲ್ಲ ಅಂತಿದ್ದಾರೆ. ಈ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆಶಿ ನಮ್ಮಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂದ್ರು. ಮಹದೇವಪ್ಪ ಮಾತನಾಡಿ ಮನುವಾದ ಈ ಕೆಲಸ ಮಾಡ್ತಿದೆ ಅಂತ ಗರಂ ಆದ್ರು.
ನಾನು ಪೇಪರಲ್ಲಿ ಅದನ್ನು ಗಮನಿಸಿದೆ. ಅದೇನು ಉದ್ದೇಶ ಅನ್ನೋದನ್ನು ನಾನು ತಿಳ್ಕೊಳ್ತೀನಿ. ತಿಳ್ಕೊಂಡು ಅದ್ರ ಬಗ್ಗೆ ಮುಜರಾಯಿ ಇಲಾಖೆಯಲ್ಲಿ ಆ ಸಂಬಂಧಪಟ್ಟಂಥ ಜಿಲ್ಲಾ ಮಿನಿಸ್ಟ್ರಲ್ಲಿ ಅದ್ರ ಬಗ್ಗೆ ಮಾತಾಡೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಅವರು ಗುರುಗಳಿಗೆ ಆ ಥರ ಆದಮೇಲೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು?
ಸದ್ಯ ಕೆಲ್ಲೋಡು ಕನಕ ಗುರುಪೀಠದ ಈಶ್ವರಾನಂದಪುರಿ ಶ್ರೀ ಹೊಸ ಕಿಚ್ಚು ಹೊತ್ತಿಸಿದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ, ಮುಜರಾಯಿ ಇಲಾಖೆ ಯಾವ ಕ್ರಮ ಕೈಗೊಳ್ಳಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. Basavaraju Mudanur, T V nine, Chitradurga.